ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆಯೇ ಸುರಿದಿದೆ. ಸರ್ಕಾರದ ಘನ ಸಾಧನೆಗಳು ಅಂತ yatnal ಅವರು ಗುಡುಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಾರೆ. ಸರ್ಕಾರದ ಘನ ಸಾಧನೆಗಳು ಅಂತ yatnal ಗುಡುಗಿದ್ದಾರೆ. ಮೊದಲನೇದು, ಮೈಸೂರಲ್ಲಿ ಹೆಣ್ಣು ಮಗಳ ಕೊಲೆ ಮತ್ತು ಅತ್ಯಾಚಾರ, ಬೆಂಗಳೂರಿನ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ಮೇಲೆ ರೇಪ್. ಮೂರನೇದು, ಸಂಬಳ ವಿಳಂಬದಿಂದ ಬೇಸತ್ತ ಗ್ರಂಥಪಾಲಕಿ ಸೂಸೈಡ್ ಮಾಡಿಕೊಂಡಿರೋದು. ಇನ್ನು ನಾಲ್ಕನೇದು, 27 ತಿಂಗಳ ಸಂಬಳ ಬಾಕಿಯ ಹಿನ್ನೆಲೆ ವಾಟರ್ಮ್ಯಾನ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಬಾಗಲಕೋಟೆ ಪ್ರವೇಶಿಸದಂತೆ ಸ್ವಾಮೀಜಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ರಸ್ತೆ ಗುಂಡಿಯಿಂದ ಆಂಧ್ರ ಪ್ರದೇಶಕ್ಕೆ ಗೂಗಲ್ ವಲಸೆ. ಇನ್ನು ಏಳನೇ ವಿಚಾರ, RSS ಪಥ ಸಂಚಲನದಲ್ಲಿ ಭಾಗವಹಿಸಿದ್ದಕ್ಕೆ PDO suspend ಮಾಡಿರುವಂತದ್ದು. ಇನ್ನು ಸರ್ಕಾರದ ಪ್ರಶ್ನಿಸಿದ್ದಕ್ಕೆ ಉದ್ಯಮಿಗಳ ಮೇಲೆ ಟ್ರೋಲ್ ದಾಳಿಯನ್ನ ಮಾಡಲಾಗಿದೆ. ಜಾಲತಾಣದಲ್ಲಿ ಪೋಸ್ಟ್ ಮಾಡಿ yatnal ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರವಾಗಿ yatnal ರವರು ತಮ್ಮ ಟೀಕಾ ಪ್ರಹಾರವನ್ನ ಯಾವಾಗಲೂ ಕೂಡ ಸುರಿಸ್ತಾ ಇರ್ತಾರೆ. ಈಗ ಸದ್ಯಕ್ಕೆ ಕೆಲವೊಂದಿಷ್ಟು ಏನು ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ, ಆ ಬೆಳವಣಿಗೆಗಳನ್ನ ಆಧಾರವಾಗಿಟ್ಕೊಂಡು ಕೆಲವೊಂದಿಷ್ಟು ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಕಿಡಿಕಾರುವ ಕೆಲಸವನ್ನ ಮಾಡಿದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಟ್ವೀಟ್ ಅನ್ನ ಮಾಡಿದ್ದಾರೆ. ಆ ಟ್ವೀಟ್ ನಲ್ಲಿ ಇತ್ತೀಚೆಗೆ ಏನೆಲ್ಲ ಬೆಳವಣಿಗೆ ಆಯ್ತಲ್ಲ, ಮೈಸೂರಲ್ಲಿ ಹೆಣ್ಣು ಮಗಳ ಕೊಲೆಯನ್ನ ಮಾಡಲಾಯ್ತು, ಅದು ಕೂಡ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡಲಾಗಿತ್ತು, ಆ ಒಂದು ಪ್ರಕರಣ ಆಗಿರಬಹುದು. ಇದರ ಜೊತೆಗೆ ಬೆಂಗಳೂರಿನ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ಮೇಲೆ ರೇಪ್ ಮಾಡಲಾಗಿತ್ತು. ಅಂದ್ರೆ ಸೀನಿಯರ್ ವಿದ್ಯಾರ್ಥಿನಿಯನ್ನ ಜೂನಿಯರ್ ಎಳ್ಕೊಂಡು ಹೋಗಿ ಅತ್ಯಾಚಾರ ಎಸಗಿದ್ದ ಈ ಒಂದು ಪ್ರಕರಣ ಆಗಿರಬಹುದು. ಇದರ ಜೊತೆಗೆ ಸಂಬಳ ವಿಳಂಬ ಆಗ್ತಾ ಇದೆ ಅಂತ ಗ್ರಂಥಪಾಲಕಿ ಒಬ್ರು ಸೂಸೈಡ್ ಮಾಡ್ಕೊಂಡಿದ್ರು. ಇನ್ನು 27 ತಿಂಗಳ ಸಂಬಳ ಬಾಕಿಯ ಹಿನ್ನೆಲೆ ವಾಟರ್ ಮ್ಯಾನ್ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಅಂದ್ರೆ ಸರ್ಕಾರ ಯಾವ ರೀತಿ ನಡೀತಾ ಇದೆ ಅಂತ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನ ಹಾಕಿ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಜೊತೆಗೆ ಸರ್ಕಾರದ ವಿರುದ್ಧ ಕಿಡಿಕಾರುವ ಕೆಲಸವನ್ನ yatnal ಅವರು ಮಾಡಿದ್ದಾರೆ. ಆ ಟ್ವೀಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ, ಏನೆಲ್ಲ ಪಾಯಿಂಟ್ ಮಾಡಿ ಹಾಕಿದ್ದಾರೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಟ್ರೋಲ್ ಏನು yatnal ಅವರು ಟ್ವೀಟ್ ಮಾಡಿದ್ದಾರೆ, ಸದ್ಯಕ್ಕೆ ಎಲ್ಲೆಡೆ ವೈರಲ್ ಕೂಡ ಆಗ್ತಾ ಇದೆ. ಜಾಲತಾಣದಲ್ಲಿ ಪೋಸ್ಟ್ ಮಾಡಿ yatnal ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು RSS ಪಥಸಂಚಲನದ ವಿಚಾರವಾಗಿ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಒಂದು ವಿಚಾರವಾಗಿಯೂ ಕೂಡ ಸದ್ಯಕ್ಕೆ ಒಂದು ಪಾಯಿಂಟ್ ಮಾಡಿ yatnal ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನು ಉದ್ಯಮಿಗಳ ಮೇಲೆ ಟ್ರೋಲ್ ದಾಳಿಯನ್ನ ಮಾಡ್ತಾ ಇದೆ ಸರ್ಕಾರ. ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರು ಉದ್ಯಮಿಗಳು. ಈಗ ಮೀಟಿಂಗ್ ಎಲ್ಲ ಮಾಡಿದ್ರಲ್ಲ, ಅದಕ್ಕೂ ಮುನ್ನ ಕೆಲವೊಂದಿಷ್ಟು ಟ್ವೀಟ್ ಅನ್ನ ಮಾಡಿದ್ರು ಉದ್ಯಮಿಗಳು. ಅಂದ್ರೆ ಸರ್ಕಾರ ಯಾವ ರೀತಿ ನಡೀತಾ ಇದೆ, ಸರ್ಕಾರದಿಂದ ಏನೆಲ್ಲ ತೊಂದರೆ ಆಗ್ತಾ ಇದೆ ಅಂತ. ಹಾಗಾಗಿ ಅವರ ವಿರುದ್ಧ ಈಗ ಟ್ರೋಲ್ ದಾಳಿಯನ್ನು ಕೂಡ ಮಾಡಿದ್ರು ಅಂತ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ yatnal ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.